ಸ್ನೇಹಿತರೆ, ಇವತ್ತಿನ ನಮ್ಮ ಆಟಿ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಶ್ರೀಮತಿ ಮಮತಾ ದೇವಿ. ವಿಜ್ಞಾನ ವಿಷಯ ಬೋಧನೆಯಲ್ಲಿ ಆಳವಾದ ಜ್ಞಾನವನ್ನು ಹೊಂದಿರುವ ಇವರು ಗುರುಚೇತನ ಎಂಬ ಪರಿಸರ ಸಂಬಂಧಿ ತರಬೇತಿಯಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ವಿಜ್ಞಾನ ಮತ್ತು ಪರಿಸರಕ್ಕೆ ಸಂಬಂಧಿಸಿದ ಅನೇಕ ವಿನೂತನ ಚಟುವಟಿಕೆಗಳನ್ನು ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರಿಗೆ ನಡೆಸಿದ್ದಾರೆ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪ್ರಶ್ನಾಕೋಟಿ ತಯಾರಿಕೆಯಲ್ಲಿಯೂ ಕಾರ್ಯನಿರ್ವಹಿಸಿದ್ದಾರೆ.
ನಮಸ್ತೆ. ಭಾರತ್ ಹೈಸ್ಕೂಲ್ ಉಳ್ಳಾಲ ಇಲ್ಲಿ ಹಲವಾರು ವರ್ಷಗಳಿಂದ ಆಟಿಡು ಒಂಜಿ ದಿನ ಎನ್ನುವಂಥ ಒಂದು ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮವನ್ನು ಬಹಳ ಸಂಭ್ರಮದಿಂದ ಆಚರಿಸಿಕೊಂಡು ಬರುತ್ತಿರುವುದು ಅಭಿನಂದನೀಯ. ಈ ಸಂಸ್ಥೆಯ ಉತ್ಸಾಹಿ, ಕ್ರಿಯಾಶೀಲ ಮತ್ತು ಬೋಧನೆಯಲ್ಲಿ ತಂತ್ರಜ್ಞಾನ ಬಳಕೆಯಲ್ಲಿ ಪ್ರಾವೀಣ್ಯತೆ ಪಡೆದಿರುವ ವಿಜ್ಞಾನ ಶಿಕ್ಷಕಿಯಾದ ಶ್ರೀಮತಿ ಪ್ರಜ್ಞಾ ಇವರ ಕನಸಿನ ಕೂಸು ಈ ಕಾರ್ಯಕ್ರಮ. ಹಿಂದಿನ ಕಾಲದಲ್ಲಿ ಆಟಿ ತಿಂಗಳು ಎಂದರೆ ಆರೋಗ್ಯ ಸಮಸ್ಯೆಗಳು ಹಾಗೂ ಆಹಾರದ ಅಭಾವ ಜನರನ್ನು ಕಾಡುವಂಥ ಸಮಯ. ಇಂತಹ ಸಂದರ್ಭದಲ್ಲಿ ನಮ್ಮ ಹಿರಿಯರು ಸ್ಥಳೀಯವಾಗಿ ಬೆಳೆಯುವಂಥ ಪೋಷಕಾಂಶಗಳಿಂದ ಕೂಡಿದ ಹಾಗೂ ಔಷಧೀಯ ಗುಣಗಳಿಂದ ಸಮೃದ್ಧವಾದ ಗಿಡಗಳನ್ನು ಗುರುತಿಸಿ ಆ ಸಸ್ಯಗಳ ಎಲೆ, ಸೊಪ್ಪು, ಕಾಂಡ, ಬೀಜ, ಹಣ್ಣು ಇತ್ಯಾದಿಗಳನ್ನು ಬಳಸಿಕೊಂಡು ವಿಶಿಷ್ಟವಾದ ಖಾದ್ಯಗಳನ್ನು ತಯಾರಿಸಿ ಸೇವಿಸುವ ಮೂಲಕ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ತಾ ಇದ್ದರು. ಭಾರತ್ ಹೈಸ್ಕೂಲ್ನಲ್ಲಿ ಆಟಿ ತಿಂಗಳು ಪೂರ್ತಿ ಇಂತಹ ಆರೋಗ್ಯಪೂರ್ಣ ವಿಶಿಷ್ಟವಾದ ಖಾದ್ಯಗಳನ್ನು ಮಕ್ಕಳಿಗೆ ಉಣಬಡಿಸುತ್ತಾರೆ. ಇದರ ಜೊತೆಗೆ ಈ ಸ್ಥಳೀಯ ಸಸ್ಯ ಸಂಪತ್ತಿನ ಪರಿಚಯ, ಅವುಗಳನ್ನು ಗುರುತಿಸುವ ವಿಧಾನ, ಈ ಸಸ್ಯಗಳಲ್ಲಿರುವ ಪೋಷಕಾಂಶಗಳು ಮತ್ತು ಔಷಧೀಯ ಗುಣಗಳ ಪರಿಚಯ, ಇದಕ್ಕೆ ಸಂಬಂಧಿಸಿದಂಥ ಹಲವಾರು ಚಟುವಟಿಕೆಗಳನ್ನು ಆಯೋಜಿಸುವುದರ ಮೂಲಕ ಮತ್ತು ಅದರಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳುವುದರ ಮೂಲಕ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದಾರೆ. ಆರೋಗ್ಯ ಸಂರಕ್ಷಣೆ ಹಾಗೂ ಆಹಾರ ಭದ್ರತೆಗೆ ಸಂಬಂಧಿಸಿದಂತೆ ನಮ್ಮ ಹಿರಿಯರ ಪಾರಂಪರಿಕ ಜ್ಞಾನ ಏನಿದೆ ಅದಕ್ಕೆ ವೈಜ್ಞಾನಿಕ ಚಿಂತನೆಯ ಒಂದು ಸ್ಪರ್ಶ ನೀಡಿ ಅದರ ಮೌಲ್ಯವರ್ಧನೆಗೊಳಿಸಿ ಅದನ್ನು ಮುಂದಿನ ಪೀಳಿಗೆಗೆ ರವಾನಿಸುವಂಥ ಒಂದು ಶ್ಲಾಘನೀಯ ಪ್ರಯತ್ನ ಈ ಕಾರ್ಯಕ್ರಮದ ಮೂಲಕ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಅನಾರೋಗ್ಯಕರವಾದ ಜಂಕ್ ಫುಡ್ ರುಚಿಗೆ ದಾಸರಾಗಿರುವ ನಮ್ಮ ಎಳೆಯ ಮಕ್ಕಳ ನಾಲಿಗೆಗೆ ಆರೋಗ್ಯಪೂರ್ಣವಾದ, ವಿಷಮುಕ್ತವಾದ ಸಾಂತಾಣಿ, ಕೆಸು, ನುಗ್ಗೆಯಂಥ ಆಹಾರ ಪದಾರ್ಥಗಳ ರುಚಿ ತೋರಿಸಿ ಈ ಆಹಾರ ವಸ್ತುಗಳಲ್ಲಿ ಸ್ವಾದವೂ ಇದೆ, ಸ್ವಾಸ್ಥ್ಯವೂ ಇದೆ ಎನ್ನುವುದನ್ನು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಡುವುದರಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಮಕ್ಕಳನ್ನು ಪ್ರಕೃತಿಯ ಜೊತೆ ಬೆಸೆಯುವ, ಪ್ರಕೃತಿಯ ಕೌತುಕಗಳನ್ನು ಬೆರಗುಗಣ್ಣಿನಿಂದ ನೋಡುವ, ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದಿಸುವಂಥ ವಿಶಿಷ್ಟ ಅನುಭವಗಳನ್ನು ಈ ಕಾರ್ಯಕ್ರಮ ಮಕ್ಕಳಿಗೆ ನೀಡುವ ಮೂಲಕ ಅರ್ಥಪೂರ್ಣವೆನಿಸಿದೆ. ಪ್ರಕೃತಿಯನ್ನೇ ಪ್ರಯೋಗಶಾಲೆಯಾಗಿರಿಸಿ, ಅಡುಗೆ ಮನೆಯನ್ನೇ ಪಾಠಶಾಲೆಯಾಗಿಸಿ, ವಿಜ್ಞಾನ ಶಿಕ್ಷಣದ ಜೊತೆಗೆ ಜೀವನದ ಪಾಠವನ್ನು ಕಲಿಸಿಕೊಡುವಂಥ ಈ ಒಂದು ಕಾರ್ಯಕ್ರಮ ನಿಜವಾಗಲೂ ಅಭಿನಂದನೀಯ. ಇತ್ತೀಚಿನ ದಿನಗಳಲ್ಲಿ ಇಂಟಿಗ್ರೇಟೆಡ್ ಅಪ್ರೋಚ್ ಬಗ್ಗೆ ಶಿಕ್ಷಣ ತಜ್ಞರು ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ಮಾತನಾಡ್ತಾರೆ. ಆಟಿಡ್ ಒಂಜಿ ದಿನ ಈ ಕಾರ್ಯಕ್ರಮದಲ್ಲಿ ವಿಜ್ಞಾನದ ಕಲಿಕೆ ಇದೆ, ಕಾರ್ಯಾನುಭವ ಇದೆ, ಆರೋಗ್ಯ ಶಿಕ್ಷಣ ಇದೆ, ಕಲೆ ಮತ್ತು ಭಾಷೆಯ ಕಲಿಕೆಯೂ ಇದೆ, ತಂತ್ರಜ್ಞಾನದ ಶಿಕ್ಷಣವೂ ಇದೆ. ಹಾಗಾಗಿ ಈ ಕಾರ್ಯಕ್ರಮ ಇಂಟಿಗ್ರೇಟೆಡ್ ಅಪ್ರೋಚ್ಗೆ ಒಂದು ಉತ್ತಮ ಉದಾಹರಣೆಯಾಗಬಲ್ಲದು ಅಂತ ನನ್ನ ಭಾವನೆ. ಯಾವುದೇ ಕಾರ್ಯಕ್ರಮ ಯಶಸ್ಸು ಕಾಣಬೇಕಾದರೆ ಅದಕ್ಕೆ ಒಂದು ಸಂಘಟಿತ ಪ್ರಯತ್ನದ ಅಗತ್ಯವಿದೆ. ಆಟಿಡು ಒಂಜಿ ದಿನ ಈ ಕಾರ್ಯಕ್ರಮದಲ್ಲಿ ಪ್ರಜ್ಞಾ ಮೇಡಮ್ಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಎಲ್ಲ ಬೆಂಬಲವನ್ನು ನೀಡಿ ಸಹಕರಿಸುತ್ತಿರುವ ಅವರ ಮುಖ್ಯ ಶಿಕ್ಷಕರಿಗೆ, ಅವರ ಸಹೋದ್ಯೋಗಿ ಬಂಧುಗಳಿಗೆ, ಅಡುಗೆ ಸಿಬ್ಬಂದಿಗೆ, ಆಡಳಿತ ಮಂಡಳಿಗೆ, ಪೋಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ ಬಯಸುತ್ತೇನೆ. ಬಹುಶಃ ಆಟಿ ತಿಂಗಳು ತುಂಬ ಭಾರತ್ ಹೈಸ್ಕೂಲಿನ ಪರಿಸರದಲ್ಲಿ ಆಟಿಯ ವಿಶಿಷ್ಟ ಖಾದ್ಯಗಳ ಕಂಪು, ಈ ಆಟಿಯ ವಿಶಿಷ್ಟ ಖಾದ್ಯಗಳ ಕಂಪು, ಅದರ ಜೊತೆಗೆ ಈ ನಿಮ್ಮ ಕಾರ್ಯಕ್ರಮದ ಕಂಪು ನಾಡಿನಾದ್ಯಂತ ಪ್ರಸಾರವಾಗಲಿ, ಈ ಕಾರ್ಯಕ್ರಮಕ್ಕೆ ಸೂಕ್ತ ಮನ್ನಣೆ ದೊರಕಲಿ ಎಂದು ಹಾರೈಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.